ನಮ್ಮ ಉತ್ತರ ಭಾರತದ ಕಾಶಿ ಪವಿತ್ರ ಕ್ಷೇತ್ರವಾಗಿದೆ. ಜೀವನದಲ್ಲಿ ಒಮ್ಮೆ ಆದರೂ ಕಾಶಿಗೆ ಹೋಗಬೇಕು ಅಂತ ಎಲ್ಲರೂ ಬಯಸ್ತೀವಿ. ಕಾಶಿಯಷ್ಟೇ ಪುಣ್ಯಕ್ಷೇತ್ರ ನಮ್ಮ ಕರ್ನಾಟಕದಲ್ಲಿ ಇದೆ ಅಂದರೆ ಸುಳ್ಳಾಗಲ್ಲ. ಆ ಪುಣ್ಯಕ್ಷೇತ್ರವೇ ಮೈಸೂರು ಜಿಲ್ಲೆಯಲ್ಲಿರುವ T NARASIPURA. ಈ ಕ್ಷೇತ್ರ ಭಾರತದ ಪ್ರಯಾಗ ಎಂದೇ ಕರೆಯುತ್ತಾರೆ. ಉತ್ತರ ಭಾರತದಲ್ಲಿ ಪ್ರಯಾಗ್ರಾಜಲ್ಲಿ ಗಂಗಾ, ಯಮುನಾ ಹಾಗೂ ಸರಸ್ವತಿಯ ಸಂಗಮದಂತೆ ಟಿ ನರಸೀಪುರದಲ್ಲಿ ಕಾವೇರಿ, ಕಪಿಲ ಹಾಗೂ ಸ್ಫಟಿಕ ಸರೋವರಗಳ ಸಂಗಮವಿದೆ. ಇಲ್ಲಿ ಮೂರು ನದಿಗಳ ಸಂಗಮವಾಗುವುದರಿಂದ ಈ ಸ್ಥಳಕ್ಕೆ ತ್ರಿಮಕೂಟ, ತಿರುಮಕೂಡಲು ಎಂದು ಹೆಸರು ಬಂದಿದೆ. ಅಷ್ಟೇ ಅಲ್ಲ, ಇದು ಎಷ್ಟು ಪವಿತ್ರ ಸ್ಥಳವೆಂದರೆ ಇಲ್ಲಿ ಗುಂಜಾ ನರಸಿಂಹಸ್ವಾಮಿ ಹಾಗೂ ಅಗಸ್ತೀಶ್ವರನ ದೇವಾಲಯಗಳು ಇವೆ. ಶೈವ ಹಾಗೂ ವೈಷ್ಣವರ ಸಂಗಮವಾಗಿದೆ. ಪ್ರತಿ ಮೂರು ವರ್ಷಕ್ಕೊಮ್ಮೆ ಇಲ್ಲಿ ಅದ್ಧೂರಿಯಾಗಿ ಕುಂಭಮೇಳ ನಡೆಯುತ್ತೆ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಕುಂಭಮೇಳಕ್ಕೆ ನಾವು ನೀವು ಸಾಕ್ಷಿಯಾಗೋಣ ಬನ್ನಿ. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಚಾನಲ್ ಸಂಚಾರಿಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ಮಾಘ ಮಾಸ, ಮಾಘ ಪೌರ್ಣಮಿ. ಈಗ ಸಮಯ ನಾಲ್ಕು ಇಪ್ಪತ್ತೈದು. ನಾವು ಈಗ ಮನೆಯಿಂದ ಹೊರಟ್ವಿ T NARASIPURA ಕುಂಭಮೇಳಕ್ಕೆ. ಸೊ ಎಲ್ಲರೂ ರೆಡಿ ಇದ್ದೀವಿ.
ಹಲೋ, ನಮಸ್ಕಾರ.
ಹಲೋ, ಹಾಯ್. ನಿದ್ದೆನಾ ಮೈನಾ? ಮೈನಾ ಆಗ್ಲೇ ಮಲಗೋದಕ್ಕೆ ರೆಡಿಯಾಗಿ ಹೋಗಿದ್ದಾಳೆ. ಇಲ್ಲಿಂದ ನಮ್ಮ ಮನೆಯಿಂದ ಒನ್ ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ಇದೆ ಕರೆಕ್ಟಾಗಿ T Narasipura. So towards Kanakapura side ನಾವು ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ತ್ರೀ ಕಿಲೋಮೀಟರ್ಸಿಂದನೇ ಜಾಮ್ ಆಗಿದೆ. ಸೊ ಗೆಸ್ ಮಾಡಿ, ನಾವು ಹಿಂದೆ ತ್ರೀ ಕಿಲೋಮೀಟರ್ಸಿಂದನೇ ಕಾರ್ ಪಾರ್ಕ್ ಮಾಡಿಬಿಟ್ಟಿದ್ದೀವಿ. ಸೊ ಈಗ ನಡ್ಕೊಂಡು ಹೋಗೋಣ ಅಂತ. ಇಲ್ಲೇ ಈ ಥರ ಇದ್ದರೆ ಇನ್ನು MAHAKUMBHAMELA ದಲ್ಲಿ ಜಾಮ್ ಆಗೋದ್ರಲ್ಲಿ ಆಶ್ಚರ್ಯನೇ ಇಲ್ಲ ಅಲ್ವಾ? ಮತ್ತೆ ನಡೆಯೋದು ಹೇಗಿದೆ ಮೈನಾ? ಫ್ರೆಂಡ್ಸ್, ಮೈನಾ ನಡೀತಾ ಇರೋದು ನೋಡಿ ಹೇಗ ನಡೀತಿರೋದು ಸುಪ್ರೀತ್ ಮೈನಾ.
ಹದಿಮೂರನೇ ಕುಂಭಮೇಳಕ್ಕೆ ಸ್ವಾಗತ. ಫ್ರೆಂಡ್ಸ್, ಪಾರ್ಕಿಂಗ್ ಹತ್ರ ಇಂದ ಮುಂದಕ್ಕೆ ಯಾವುದು ಕಾರ್ಸ್ ಬಿಡ್ತಾ ಇಲ್ಲ. ಸೊ ಎಲ್ಲ ನಡ್ಕೊಂಡೇ ಹೋಗ್ತಾ ಇದ್ದಾರೆ. ಈಗ ಇಲ್ಲೊಂದು ರಸ್ತೆ ಮಾಡಿದ್ದಾರೆ. ಸೊ ಆ ರಸ್ತೆನಲ್ಲೇ ಎಲ್ಲರ ಜೊತೆ ನಾವು ಫಾಲೋ ಆಗ್ತಾ ಇದೀವಿ. T NARASIPURA ಈ ಕ್ಷೇತ್ರಕ್ಕೆ ಬಂದರೆ ಗುಂಜಾ ನರಸಿಂಹಸ್ವಾಮಿ ದೇವಾಲಯ ಹಾಗೂ ಅಗಸ್ತ್ಯೇಶ್ವರನ ದೇವಾಲಯ ಎರಡೂ ಸಹ ದರ್ಶನ ಮಾಡಬೇಕು. ಮೇಯ್ನಾಗಿ ಗುಂಜಾ ನರಸಿಂಹಸ್ವಾಮಿ ದೇವಾಲಯನೇ ಇಲ್ಲಿರೋದು. ಸೊ ಆ ಕಡೆ ನಾವು ಹೋದರೆ ಎಷ್ಟು ಜನ ಇದ್ದಾರೆ ಅಲ್ಲಿ ಅಂದರೆ ಫುಲ್ ಕ್ರೌಡ್ ಇದೆ. ನಾನು ವಿಡಿಯೋನಲ್ಲಿ ಕ್ಯಾಪ್ಚರ್ ಮಾಡೋದಕ್ಕಾಗ್ತಿಲ್ಲ, ಹತ್ರ ಹೋದ್ಮೇಲೆ ತೋರಿಸ್ತೀನಿ. ಫುಲ್ ಕ್ರೌಡ್ ಆ ಕಡೆ ಇದೆ. ಸೊ ಇಲ್ಲಿ ನೋಡಬೇಕು ಹೇಗಿದೆ ಪರಿಸ್ಥಿತಿ ಅಂತ. ಫ್ರೆಂಡ್ಸ್ ನೋಡಿ, ಅದು ಅಗಸ್ತ್ಯೇಶ್ವರ ಸ್ವಾಮಿ ದೇವಾಲಯ, ಅಲ್ಲಿ HUNJA NARASIMHA SWAMY ದೇವಾಲಯ. ಇಲ್ಲಿಂದ ಕಬಿನಿ ನದಿ ಆಮೇಲೆ ಕಾವೇರಿ ನದಿ ಎರಡು ಹರ್ಕೊಂಡ್ ಬರ್ತಾ ಇದೆ. ಸೊ ಸಂಗಮದಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ ಎಲ್ಲ. ಭಿಕ್ಷೇಶ್ವರ ಸ್ವಾಮಿ ದೇವಸ್ಥಾನ ಸ್ನಾನಘಟ್ಟದ ದಾರಿ. ಸೊ ಡ್ರೆಸ್ ಚೇಂಜಿಂಗ್ ರೂಮ್ಸ್ ಹೀಗೆ ಅರೇಂಜ್ ಮಾಡಿದ್ದಾರೆ. ಫ್ರೆಂಡ್ಸ್, ಆ ದೇವಸ್ಥಾನ ಬಿಟ್ಟು ನಾವು ಈ ಕಡೆ ಬಂದ್ವಿ, ಯಾಕೆಂದ್ರೆ ಅಲ್ಲಿ ಸಂಗಮದ ಸ್ಥಾನ ಇರಲಿಲ್ಲ. ಇಲ್ಲಿ ಬಂದ್ವಿ. ಸೊ ಎರಡು ನದಿ ಸೇರಿ ಇಲ್ಲಿ ಬಂದಿರುತ್ತೆ ಅಂತ. ಫುಲ್ ಕ್ರೌಡ್ ಇದೆ, ಫುಲ್ ಇಷ್ಟಿಷ್ಟೇ ಕಾಣ್ತಾ ಇದ್ದಾರೆ ಎಲ್ಲರೂ ಇಲ್ಲಿಂದ ನೋಡ್ತಾ ಇದ್ರೆ. ಹೆಂಗಿದೆ ವೈನ, ಎಲ್ಲರೂ ಹೆಂಗ್ ಕಾಣ್ತಿದ್ದಾರೆ?
ಇರುವೆ.
ಇರುವೆ
ಅಂದ್ರೆ ಇರುವೆ ಬ್ಲಾಕ್ ರೆಡ್ ಮಾತ್ರ ಇರುತ್ತೆ ಇಲ್ಲಿ colour colour.
colour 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 ಇರುವೆ. ಫ್ರೆಂಡ್ಸ್, ನಾವಿವತ್ತು ಟಿ ನರಸೀಪುರದಲ್ಲಿದ್ದೀವಿ. ಮೈಸೂರು ಜಿಲ್ಲೆಯ T NARASIPURA. ಇಲ್ಲಿ ಸಂಗಮ ಸ್ಥಾನ ಅಂತ ಹೇಳ್ತೀವಿ. ಕುಂಭಮೇಳ ನಡೀತಾ ಇದೆ. ಪ್ರತಿ ಮೂರು ವರ್ಷಕ್ಕೊಮ್ಮೆ ಕುಂಭಮೇಳ ಇಲ್ಲಿ ನಡೆಯುತ್ತೆ. ಆದ್ರೆ ಇಲ್ಲಿ ಲಾಸ್ಟ್ ಥರ್ಡ್ ಇಯರ್ ಅಂದ್ರೆ ಮೂರು ವರ್ಷ ಹಿಂದೆ ಕುಂಭಮೇಳ ನಡೆದಿಲ್ಲ, ಯಾಕೆಂದ್ರೆ ಕೋವಿಡ್ ಪರಿಣಾಮದಿಂದ ಕುಂಭಮೇಳ ನಡೆಸಿಲ್ವಂತೆ. ಲಾಸ್ಟ್ ಕುಂಭಮೇಳ ಟೂ ತೌಸಂಡ್ ಹತ್ತೊಂಬತ್ತು ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಂದು ನಡೆದಿತ್ತು. ಮತ್ತೆ ಈಗ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿನಲ್ಲಿ ಕುಂಭಮೇಳ ನಡೀತಾ ಇದೆ. ಇಲ್ಲಿ ಕುಂಭಮೇಳ ಅಂತ ಹೆಸರಿಟ್ಟಿದ್ದಾರೆ. ಆದ್ರೆ ಮಾಘ ಮಾಸ, ಮಾಘ ಪೌರ್ಣಮಿಯ ಪವಿತ್ರ ಸ್ಥಾನ ಇವತ್ತು. ಮಾಘ ಮಾಸದಲ್ಲಿ ಮೂರು ದಿನ ಇಲ್ಲಿ ಕುಂಭಮೇಳ ಅಂತ ಆಚರಣೆ ಮಾಡ್ತಾರೆ.
ಇಲ್ಲಿ ಮೂರು ನದಿ ಸೇರುವ ಪವಿತ್ರ ಸ್ಥಾನ ಸಂಗಮ ಇದು. ಕಾವೇರಿ, ಕಬಿನಿ ಹಾಗೂ ಸ್ಫಟಿಕ ಸರೋವರ. ನಮಗೆ ಪ್ರಯಾಗ್ರಾಜಲ್ಲಿ ಹೇಗೆ KUMBH MELA ನಡೆಯುತ್ತೆ ಅಂದ್ರೆ, ಪ್ರಯಾಗ್ರಾಜಲ್ಲಿ ಹೇಗೆ ಸಂಗಮ ಇದೆ, ಅಲ್ಲಿ ಗಂಗಾ ಸ ಗಂಗಾ ಯಮುನಾ ಸರಸ್ವತಿ, ಸರಸ್ವತಿ ಗುಪ್ತಗಾಮಿನಿ, ಹಾಗೆ ಇಲ್ಲೂ ಸಹ ಸ್ಫಟಿಕ ಸರೋವರ ಗುಪ್ತಗಾಮಿನಿಯಾಗಿ ಹರಿತಾ ಇರುತ್ತೆ. ಸೊ ಸಿಮಿಲರ್ ವೇ ಇಲ್ಲೂ ಸಹ ಮೂರು ನದಿ ಸೇರೋದ್ರಿಂದ ನಮ್ಮ ಕರ್ನಾಟಕದಲ್ಲಿ, ದಕ್ಷಿಣ ಭಾರತದಲ್ಲಿ ಪ್ರಸಿದ್ಧವಾದ ಸ್ಥಾನ ಹಾಗೂ ಪುಣ್ಯ ಸ್ಥಳ ಅಂತ ಇದನ್ನ ಹೇಳ್ತೀವಿ. ನಾರ್ಮಲ್ ಆಗಿ ಬಂದ್ರೆ ಇಲ್ಲಿ ತೆಪ್ಪದ ಸೌಲಭ್ಯ ಇರುತ್ತೆ. ಸೊ ತೆಪ್ಪದಲ್ಲಿ ಫುಲ್ ರೌಂಡ್ ಹೊಡಿಬೋದು. ಬಟ್ ಈಗ ಆ ಥರ ಸೌಲಭ್ಯ ಎಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ, ಡೈರೆಕ್ಟ್ ಸಂಗಮ ಸ್ನಾನ ಮಾಡ್ಕೊಂಡು ಹೋಗ್ಲಿ ಅಂತ. ಫ್ರೆಂಡ್ಸ್, ಈ ಕ್ಷೇತ್ರಕ್ಕೆ ವಿಶೇಷವಾದ ಹಿನ್ನೆಲೆಯ ಕಥೆ ಇದೆ. ಪೌರಾಣಿಕವಾಗಿ ಹಾಗೂ ಐತಿಹಾಸಿಕವಾಗಿಯೂ ಈ ಕ್ಷೇತ್ರ ಪ್ರಸಿದ್ಧವಾದದ್ದು. ಇಲ್ಲಿ ಕರ್ನಾಟಕದಲ್ಲಿ ಈ ಸ್ಥಳಕ್ಕೆ ತುಂಬಾನೇ ಪವಿತ್ರತೆ ಇದೆ. ಯಾಕೆ ಅಂದ್ರೆ ಈ ಸ್ಥಳಕ್ಕೆ ಬಂದು ಸ್ನಾನ ಮಾಡಿ ನರಸಿಂಹಸ್ವಾಮಿ ದರ್ಶನ ಮಾಡೋದ್ರಿಂದ ಕಾಶಿಯಲ್ಲಿ ದರ್ಶನ ಮಾಡೋದಕ್ಕಿಂತ ಒಂದು ಗುಲಗಂಜಿಯಷ್ಟು ಅಡಿಷನಲ್ ಪುಣ್ಯ, ಅಂದ್ರೆ ಇನ್ನೂ ಜಾಸ್ತಿ ಪುಣ್ಯ ಬರುತ್ತೆ ಅಂತ ಇಲ್ಲಿ ನಂಬಲಾಗಿದೆ. ಇದೇ ಸ್ವತಃ ನರಸಿಂಹಸ್ವಾಮಿಯವರು ಒಬ್ಬ ಅಗಸನಿಗೆ ಕೊಟ್ಟ ವರವಂತೆ. ಒಂದು ದಿನ ನರಸಿಂಹಸ್ವಾಮಿ ಅಗಸನ ಕನಸಿನಲ್ಲಿ ಬಂದ್ರಂತೆ. ಹುತ್ತದಲ್ಲಿ ನನ್ನ ವಿಗ್ರಹ ಇದೆ, ಆ ವಿಗ್ರಹ ತಗೊಂಡು ದೇವಸ್ಥಾನವನ್ನು ಕಟ್ಟು ಅಂತ ಹೇಳಿದ್ರಂತೆ. ಆಗ ಅಗಸನು, ದೇವಸ್ಥಾನ ಕಟ್ಟೋದಕ್ಕೆ ಅಷ್ಟೊಂದು ದುಡ್ಡು ನನ್ನ ಹತ್ರ ಎಲ್ಲಿದೆ, ನಾನು ತುಂಬಾ ಬಡವ ಅಂತ ಹೇಳಿದ್ರಂತೆ. ಆಗ ನೀನು ಒಗೆಯುವ ಬಟ್ಟೆ ಒಗೆಯುವ ಬಂಡೆ ಕೆಳಗಡೆ ದುಡ್ಡಿರುತ್ತೆ, ತಗೊಂಡು ದೇವಸ್ಥಾನವನ್ನು ಕಟ್ಟು ಅಂತ ಹೇಳಿದ್ರಂತೆ. ಅದೇ ರೀತಿ ಅಗಸ ದೇವಸ್ಥಾನ ಎಲ್ಲ ಕಟ್ಟಿ ಪೂರೈಸಿರ್ತಾರೆ. ಅದೇ Hunja Narasimha SWAMY ದೇವಾಲಯ. ಅದಾದ ನಂತರ ತುಂಬಾನೇ ಖುಷಿಯಾದ ನರಸಿಂಹಸ್ವಾಮಿ ಅಗಸನಿಗೆ ಏನ್ ವರ ಬೇಕು ಅಂತ ಕೇಳಿದ್ರಂತೆ. ಆಗ ಅಗಸ ಬಂದು ನಾನು ಕಾಶಿಗೆ ಹೋಗ್ಬೇಕು ಅಂತ ಹೇಳ್ತಾರಂತೆ. ಆಗ ನರಸಿಂಹಸ್ವಾಮಿ, ಕಾಶಿಗೆ ಯಾಕೆ ಹೋಗ್ತೀಯಾ, ನೀನ್ ಇಲ್ಲೇ ದರ್ಶನ ಮಾಡು, ಈ ಸಂಗಮದಲ್ಲಿ ಸ್ನಾನ ಮಾಡಿ ನನ್ನ ದರ್ಶನ ಮಾಡಿದ್ರೆ ಒಂದು ಗುಲಗಂಜಿ, ಕಾಶಿಗಿಂತ ಒಂದು ಗುಲಗಂಜಿಯ ಹೆಚ್ಚಿನ ಪುಣ್ಯ ನಿನಗೆ ಸಿಗುತ್ತೆ ಅಂತ ಹೇಳಿದ್ರಂತೆ. ಆವಾಗ್ಲಿಂದ ಈ ಪದ್ಧತಿ ನಡೀತಾ ಬರ್ತಾ ಇದೆ. ಇಲ್ಲಿ ನಮ್ಮ ತಲಕಾಡಿನಲ್ಲಿ ಹುಟ್ಟಿ, ತಲಕಾವೇರಿನಲ್ಲಿ ಹುಟ್ಟಿ ಹರಿದು ಬರುವ ಕಾವೇರಿ ಹಾಗೂ ಕೇರಳ ಇಂದ ಬರ್ತಾ ಇರೋ ಕಬಿನಿ ನದಿ, ಕಪಿಲಾ ನದಿ ಅಂತಾನು ಹೇಳ್ತಾರೆ, ಕಬಿನಿ ನದಿ ಹಾಗೂ ಇಲ್ಲೇ ಸ್ವ ಸ್ವತಃ ಸ್ಫಟಿಕ ಸರೋವರ ಕೆಳಗಡೆ ಗುಪ್ತಗಾಮಿನಿಯಾಗಿ ಹರಿತಾ ಇರುತ್ತೆ. ಸೊ ಮೂರು ನದಿಯ ಮಹಾಸಂಗಮ, ನಮ್ಮ ಜೀವ ನದಿಯಾದ ಕಾವೇರಿ ನದಿಯ ಜೊತೆ ಇನ್ನ ಎರಡು ನದಿಗಳು ಸೇರಿ ಇಲ್ಲಿ ಮಹಾಸಂಗಮವಾಗ್ತಿರೋದ್ರಿಂದ ಈ ಕ್ಷೇತ್ರ ತುಂಬಾ ಪ್ರಸಿದ್ಧವಾಗಿದೆ ಹಾಗೂ ತುಂಬಾ ಪವಿತ್ರ ಸ್ಥಳ ಅಂತ ಹೇಳ್ತಾರೆ.
ಚಳಿ ಏನಿಲ್ಲ, ಆರಾಮಾಗೇ ಇದೆ.
ಸೊ ಮಾಘ ಮಾಸದಂದು ಪೌರ್ಣಮಿಯ ದಿನ ನದಿನಲ್ಲಿ ಸ್ನಾನ ಮಾಡೋದೇ ಒಂದು ಪುಣ್ಯ ಅಂತ ಹೇಳ್ತಾರೆ. ಬಟ್ ಸಂಗಮದಲ್ಲಿ ಸ್ನಾನ ಆಗ್ತಾ ಇದೆ. ಫ್ರೆಂಡ್ಸ್, ಸ್ನಾನ ಆಯ್ತು, ಎಲ್ಲ ರೆಡಿ ಆದ್ವಿ. ಸೊ ರಿಟರ್ನ್ ಈಗ ಮನೆ ಕಡೆಗೆ. ಯಾಕೆಂದ್ರೆ ದೇವಾಲಯ ದರ್ಶನ ಮಾಡೋದಕ್ಕೆ ತುಂಬಾನೇ ಕ್ರೌಡ್ ಇದೆ. ನಾವು ಆಲ್ರೆಡಿ ಟೂ ಟೈಮ್ಸ್ ಈ ದೇವಾಲಯಕ್ಕೆ ಬಂದಿದ್ದೀವಿ, ಮತ್ತೆ ಇನ್ನೊಂದ್ಸಲಿ ಈ ದೇವಾಲಯಕ್ಕೆ ಬಂದು ಒಳಗಡೆ ಅದನ್ನ ವಿವರಿಸ್ತೀನಿ ನಿಮಗೆ. ಮೈನಾ ಫ್ರೆಂಡ್ಸ್, ಈಗ ನಾವು ಮತ್ತೆ ಎರಡೂವರೆ ಕಿಲೋಮೀಟರ್ ನಡ್ಕೊಂಡು ಹೋಗಬೇಕು. ಕಾರ್ ಪಾರ್ಕಿಂಗ್ ಅಲ್ಲಿದೆ. ಸೊ ಹೋದ್ಮೇಲೆ ಬರುವಾಗ ಬ್ರೇಕ್ಫಾಸ್ಟ್ ಅಂತೂ ಎಲ್ಲೂ ಮಾಡಿಲ್ಲ, ಮನೆಯಿಂದ ಮಾಡ್ಕೊಂಬಂದಿದ್ದೆ. ಮೈನಾ ಒಬ್ಬಳು ತಿಂದಿದ್ದಾಳೆ, ಹೋದ್ಮೇಲೆ ನಾವು ತಿನ್ಕೊಳ್ಳೋಣ. ಆಲ್ಮೋಸ್ಟ್ ಈಗ two kilometres two and half kilometre ನಡ್ಕೊಂಬಂದ್ವಿ. Full jam ಇದೆ, ಎಲ್ಲ ಕಡೆ ಸೈಡ್ಸಲ್ಲಿ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟಿದ್ದಾರೆ. ಹೊಲಗಳ ಒಳಗಡೆ ಎಲ್ಲ ಕಾರ್ಗಳು ತಗೊಂಡೋಗಿದ್ದಾರೆ. ಓ, ನಮ್ಮ ಕಾರ್ ಹತ್ರ ನಾವು ರೀಚ್ ಆದ್ವಿ.
ಆಟೋ ಹಿಡಿಲ್ಲ ಮೇಡಮ್ ಅದು.
ಫ್ರೆಂಡ್ಸ್, ಈಗ ಸಮಯ ಒಂಬತ್ತುವರೆ. ನಾವಿಲ್ಲಿ ರೀಚ್ ಆಗೋ ಟೈಮ್ ಸಿಕ್ಸ್ ತರ್ಟಿ ಇತ್ತು, ಆರೂವರೆ ಇತ್ತು. ಬಟ್ ನಾವು ಪಾರ್ಕಿಂಗ್ ಎಲ್ಲ ಮಾಡಿ ಅಲ್ಲಿ ಹೋಗೋ ಅಷ್ಟರಲ್ಲಿ ಏಳುವರೆ ಆಗೋಯ್ತು. ಅಲ್ಲಿ ಸ್ವಲ್ಪ ಹೊತ್ತು ಸ್ಪೆಂಡ್ ಮಾಡಿಕೊಂಡು ಈಗ ಹೊರಡ್ತಾ ಇದ್ದೀವಿ. ಇಲ್ಲಿಂದ again one twenty five kilometre ಇದೆ. ಹೋಗೋ ಟೈಮ್ ಹನ್ನೆರಡು ಗಂಟೆ ತೋರಿಸ್ತಾ ಇದೆ. ಸೊ ಮುಂಚೆನೇ ಪ್ಲ್ಯಾನ್ ಮಾಡಿಕೊಂಡು ಮನೆಯಿಂದನೇ ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೊಂಡು ಬಂದಿದ್ದೆ. ಯಾಕೆಂದರೆ ಇಲ್ಲಿ ಹೋಗೋ ಬರೋ ದಾರಿನಲ್ಲಿ ಏನು ಸಿಗುತ್ತೆ ಗೊತ್ತಿಲ್ಲ, ಹಶ್ವಾಗುತ್ತೆ, ಬೆಳಗ್ಗೆನೆ ಬೇಗ ಎಬ್ಬರಿಸ್ತೀನಿ ಅಂತ. ಚೆನ್ನಾಗಿದ್ಯಾ ಫ್ರೆಂಡ್ಸ್? ಆ್ಯಕ್ಚುಲಿ KUMBH MELA ಅಂದರೆ ನಮ್ಮ ಭಾರತದಲ್ಲಿ ನಾಲ್ಕು ಕಡೆ ಮಾತ್ರ ಆಗೋದು. ಯಾಕೆಂದರೆ ಸಮುದ್ರದ ಮಂಥನದ ನಂತರ ನಾಲ್ಕು ಹನಿ ಎಲ್ಲೆಲ್ಲಿ ಬಿದ್ದಿದೆಯೋ ಅದನ್ನ KUMBH MELA ಅಂತ ಕರೀತಾರೆ. ಬಟ್ ಇಲ್ಲಿ TRIVENI SANGAMA ಸೇರೋದ್ರಿಂದ ದಕ್ಷಿಣ ಕರ್ನಾಟಕ ಅಂದರೆ ದಕ್ಷಿಣ ಭಾರತದ KUMBH MELA ಅಂತ ಇಲ್ಲಿ ಹೇಳ್ತಾರೆ. ದಕ್ಷಿಣ ಭಾರತ TRIVENI SANGAMA ಅಂತ ಪ್ರಸಿದ್ಧಿಯಾಗಿದೆ. ನಮ್ಮ ಕರ್ನಾಟಕದಲ್ಲಿ ಇಂಥ ಅದ್ಭುತ ಸ್ಥಳ ಇರೋದು ನಿಜಕ್ಕೂ ಪುಣ್ಯ ಅಂತ ಹೇಳ್ಬೋದು ನಮ್ಗೆ. ಯಾಕೆಂದ್ರೆ ಅದು ಈಸಿಯಾಗಿ ನಾವು ರೀಚ್ ಆಗ್ತೀವಿ. ಮೈಸೂರಿಂದ ಕೇವಲ ಮೂವತ್ತೆರಡು ಕಿಲೋಮೀಟರ್, ಬೆಂಗಳೂರಿಂದ ನೂರ ಮೂವತ್ತು ಕಿಲೋಮೀಟರ್ ಅಷ್ಟೇ ಇರೋದು. ಇವಾಗ ಬರೋದಕ್ಕೆ ಆಗ್ಲಿಲ್ಲ ಅಂದ್ರೂ ಸಹ ನೀವು ಯಾವಾಗಲಾದ್ರೂ ಈ ಕಡೆ ಬಂದಾಗ HUNJA NARASIMHA SWAMY ದೇವಾಲಯ ಹಾಗೂ ಅಗಸ್ತ್ಯೇಶ್ವರ ದೇವಾಲಯ ದರ್ಶನ ಎಲ್ಲ ಮಾಡಿ TRIVENI SANGAMA ಸ್ನಾನವನ್ನು ಮಾಡಿಕೊಂಡು ಹೋಗ್ಬೋದು. ಬಂದಾಗ ಪ್ಲಾನ್ ಮಾಡ್ಕೊಂಡ್ ಬನ್ನಿ.
ನೀವು ಒನ್ ಡೇ ಟೂರ್ ಪ್ಲ್ಯಾನ್ ಮಾಡ್ಕೊಂಡ್ ಬಂದರೆ ತುಂಬ ಪ್ಲೇಸಸ್ ನಿಯರ್ ಬೈ ಇದೆ. ಈ ಟೆಂಪಲ್ಲು, ಶಿವನ ಸಮುದ್ರ, ತಲಕಾಡು, ನಂಜನಗೂಡು, ಮೈಸೂರು ಎಲ್ಲ ನೋಡಿಕೊಂಡು ಹೋಗ್ಬೋದು ನಾವು.
ನಂಜನಗೂಡು. ಒಂದಿನ ಆಗಲ್ಲ ಅಂದ್ರೆ ಎರಡು ದಿನ ಮಾಡ್ಕೊಳ್ರಿ, ಏನು ಪರವಾಗಿಲ್ಲ.
ಹಾಂ, ಮೈಸೂರಲ್ಲಿ ಕೆ ಆರ್ ಎಸ್ ಡ್ಯಾಮಲ್ಲಿ ಸ್ಟೇ ತುಂಬ ಚೆನ್ನಾಗಿರುತ್ತಂತೆ. ನಾವು ಸಹ ಪ್ಲ್ಯಾನ್ ಮಾಡಬೇಕು ಅಂತ ಇದ್ದೀವಿ. ಸೊ ಅಲ್ಲಿ ಸ್ಟೇ ಮಾಡಿ ಮೈಸೂರು ಕಂಪ್ಲೀಟಾಗಿ ಕವರ್ ಮಾಡಬೇಕು ಅನ್ನೋ ಪ್ಲ್ಯಾನ್ ಇದೆ. ಸೊ ನೀವು ಹತ್ರ ಏನಾದರೂ ಇದ್ದರೆ ಪ್ಲ್ಯಾನ್ ಮಾಡಿಕೊಂಡು ಬನ್ನಿ. ಇಲ್ಲಿ ಕುಂಭಮೇಳ ಪ್ರತಿ ಮೂರು ವರ್ಷಕ್ಕೊಂದ್ಸಲಿ ನಡೆಯುತ್ತೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಕುಂಭಮೇಳ ಸ್ಟಾರ್ಟ್ ಮಾಡಿದ್ದು. ಉತ್ತರ ಭಾರತದಲ್ಲಿ ಕುಂಭಮೇಳ ನಾಲ್ಕು ಕಡೆ ನಡೆಯುತ್ತೆ ಅಂತ ಹೇಳ್ದೆ ಅಲ್ಲ, ಇಲ್ಲಿಂದ ಅಲ್ಲಿಗೆ ಹೋಗೋದಕ್ಕೆ ಮುಂಚೆ ಟ್ರಾನ್ಸ್ಪೋರ್ಟ್ ಫೆಸಿಲಿಟೀಸ್ ಎಲ್ಲ ಅಷ್ಟೊಂದು ಇರಲಿಲ್ಲ, ತುಂಬ ಕಷ್ಟ ಆಗ್ತಾ ಇತ್ತಂತೆ. ಆವಾಗ ಕರ್ನಾಟಕ ಸರ್ಕಾರ ಬಂದು ಇಲ್ಲೇ ಕುಂಭಮೇಳ ಆಚರಣೆ ಮಾಡೋಣ, ಇಲ್ಲಿ TRIVENI SANGAMA ಇದೆ ಅಲ್ವಾ, ಇಲ್ಲೇ ಮಾಡೋಣ ಅಂತ ಹೇಳಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಪ್ರತಿ ಮೂರು ವರ್ಷಕ್ಕೊಂದ್ಸಲಿ ಕುಂಭಮೇಳ ನಡೀತಾ ಬರ್ತಾ ಇದೆ. ಹನ್ನೊಂದು ಕುಂಭಮೇಳಗಳು ಸಕ್ಸಸ್ಫುಲ್ ಆಗಿ ಆಗಿದೆ. ಹನ್ನೆರಡನೇ ಕುಂಭಮೇಳ ಬಂದು ಕೋವಿಡ್ ಟೈಮಲ್ಲಿ, ಕೊರೋನಾ ಟೈಮ್ ಬಂತಲ್ಲ, ಆವಾಗ ಜನಗಳು ಸೇರಬಾರ್ದು ಅಂತ ಕುಂಭಮೇಳ ನಿಲ್ಲಿಸಿದ್ರು. ಈಗ ಹದಿಮೂರನೇ ಕುಂಭಮೇಳ ಈಗ ನಡೀತಾ ಇರೋದು. ಸೊ ನಾವು ಇಲ್ಲಿ ಬಂದು ಸಾಕ್ಷಿಯಾಗಿದ್ದೀವಿ. ತುಂಬಾನೇ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಅಂತೂ ತುಂಬ ಚೆನ್ನಾಗಿತ್ತು. ನೀವು ಇವಾಗ ಬರೋದಕ್ಕಾಗಲಿಲ್ಲ ಅಂದರೂ ಫ್ಯೂಚರಲ್ಲಿ ಯಾವಾಗಲಾದರೂ ಬಂದು ಬರೋದಕ್ಕೆ ಪ್ಲ್ಯಾನ್ ಮಾಡ್ಕೊಳ್ಳಿ.
ಇನ್ನು ಮೂರು ವರ್ಷಕ್ಕೆ ಮತ್ತೆ ಬರುತ್ತೆ, ಬನ್ನಿ.
ಹಾಂ, ಎವ್ರಿ ತ್ರೀ ಇಯರ್ಸ್ ಬರುತ್ತೆ, ನೆಕ್ಸ್ಟ್ ತ್ರೀ ಇಯರ್ಸ್ಗೆ ಪ್ಲ್ಯಾನ್ ಮಾಡ್ಕೊಳ್ಳಿ. ಕಳೆದ ಆರು ವರ್ಷಕ್ಕೆ ಹಿಂದೆ ನಡೆದ ಕುಂಭಮೇಳಕ್ಕೆ ಇಷ್ಟೊಂದು ಜನ ಸೇರಿರ್ಲಿಲ್ವಂತೆ. ಇವಾಗ ಇಷ್ಟೊಂದು ಜನ ಸೇರೋದಕ್ಕೆ ಮೇನ್ ರೀಸನು ಮಹಾಕುಂಭಮೇಳದ್ದೆ. ಯಾರ್ಯಾರು ಮಹಾಕುಂಭಮೇಳಕ್ಕೆ ಹೋಗೋದಕ್ಕಾಗ್ಲಿಲ್ವೋ ಅವರೆಲ್ಲ ಈ ಕುಂಭಮೇಳ ಆದರೂ ಮಾಡ ಬರೋಣ, ತೀರ್ಥ ಸ್ನಾನ ಮಾಡೋಣ ಅನ್ನೋ ಉದ್ದೇಶದಿಂದ ಎಲ್ಲರೂ ಬರ್ತಾ ಇದ್ದಾರೆ ಇಲ್ಲಿ. ಅದರಿಂದನೇ ಇಷ್ಟೊಂದು ಕ್ರೌಡ್ ಅಂತ ಇಲ್ಲಿ ಹೇಳಿದ್ರು. MAHAKUMBHAMELA ಅದು ನೂರ ನಲ್ವತ್ನಾಲ್ಕು ವರ್ಷ ಅಂದಿದ್ದಕ್ಕೆ ಆ ಕೋಟ್ಯಾಂತರ ಜನ ಅಲ್ಲಿ ಸೇರಿದ್ರು. ಇಲ್ಲೂ ಸಹ ಲಕ್ಷಾಂತರ ಜನ ನಾವು ಇವತ್ತು ನೋಡಿದ್ವಿ. ತುಂಬಾನೇ ಕ್ರೌಡ್ ಇದೆ, ತುಂಬಾ ಜನ ಬಂದು ತೀರ್ಥ ಸ್ನಾನ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಮೂರು ಸ್ನಾನ ಘಟ್ಟಗಳು ಮಾಡಿದ್ದಾರೆ, ಡಿಫ್ರೆನ್ಶಿಯೇಟ್ ಮಾಡಿದ್ದಾರೆ. ಸೊ ಮೂರು ಕಡೆ ಸಹ ತುಂಬಾ ಕ್ರೌಡ್ ಇತ್ತು. ಸೊ ಬ್ರೇಕ್ಫಾಸ್ಟ್ಗೆ ಶಾರ್ಟ್ ಬ್ರೇಕ್.
ಹ್ಮ್ ಚೆನ್ನಾಗಿದೆ.
ಫ್ರೆಂಡ್ಸಿಗೆ ಸಮಯ ಹನ್ನೆರಡು ಗಂಟೆ ಮಧ್ಯಾಹ್ನ, ಮನೆ ರೀಚ್ ಆಗ್ತಾ ಇದೀವಿ ಇನ್ನೇನು ಫೈವ್ ಮಿನಿಟ್ಸಲ್ಲಿ. ಸೊ ಇದು ಕುಂಭಮೇಳದ ವಿಶೇಷತೆಗಳು, T NARASIPURA ದ ಕುಂಭಮೇಳ. ಮತ್ತೆ ಮೂರನೇ ಮೂರು ವರ್ಷಕ್ಕೆ ಬರುತ್ತೆ, ಆವಾಗ ಹೋಗೋದಕ್ಕೆ ಪ್ಲ್ಯಾನ್ ಮಾಡ್ಕೊಳ್ಳಿ. ಇಲ್ಲಿಗೆ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನನಗೂ ನಿಮಗೂ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸ್ತಾ ಧನ್ಯವಾದಗಳು. ನಾನು ನಿಮ್ಮ ಸಂಚಾರಿ, ಬನ್ನಿ ಜೊತೆಗೆ ಮಾಡೋಣ ವಿಹಾರಿ.
Thanks, bye.